18 ವರ್ಷಗಳ ನಂತರ ಮಂಗಳ ಮತ್ತು ಬುಧ ಗ್ರಹಗಳ ಅಪರೂಪದ ಸಂಯೋಗ ರೂಪುಗೊಳ್ಳುತ್ತೆ. ತುಲಾರಾಶಿಯಲ್ಲಿ ಬುಧ ಮತ್ತು ಮಂಗಳ ಗ್ರಹಗಳು ಸಂಯೋಗ ಹೊಂದಲಿದ್ದು ಈ ರಾಶಿಚಕ್ರದ ವೃತ್ತಿ ಮತ್ತು ವ್ಯವಹಾರ ಹೊಳೆಯುತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸಿನ ಸಾಧ್ಯತೆಗಳಿವೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸಾಕ್ತವೆ ಮತ್ತು ಇತರ ಗ್ರಹಗಳೊಂದಿಗೆ ಸಂಯೋಗವನ್ನು ರೂಪಿಸ್ತವೆ. ಇದರ ಪರಿಣಾಮ ಅನ್ನುವಂಥದ್ದು ಮಾನವನ ಜೀವನದ ಮೇಲೆ ಕಂಡುಬರುತ್ತೆ. ಅಕ್ಟೋಬರ್ನಲ್ಲಿ ವ್ಯವಹಾರದಾತ ಬುಧ ಮತ್ತು ಗ್ರಹಗಳ ಅಧಿಪತಿಯಾದಂತಹ ಮಂಗಳ ತುಲಾರಾಶಿಯಲ್ಲಿ ಸಂಯೋಗವನ್ನು ರೂಪಿಸಲಿದ್ದಾರೆ. ಇದರ ಪರಿಣಾಮ ಎಲ್ಲ ರಾಶಿಚಕ್ರ ಚಿಹ್ನೆಗಳ ಮೇಲೂ ಕೂಡ ಕಂಡುಬರುತ್ತೆ. ಈ ಸಮಯದಲ್ಲಿ ಇವರಿಗೆ ಹಠಾತ್, ಅದರಲ್ಲೂ ಪ್ರಮುಖವಾಗಿ 3 ರಾಶಿಯವರಿಗೆ ಹಠಾತ್ ಹಣದ ಲಾಭ ಮತ್ತು ಪ್ರಗತಿಯ ಸಾಧ್ಯತೆಗಳಿವೆ. ಅಂದರೆ ಈ ರಾಶಿಯವರಿಗೆ ಒಳ್ಳೆಯ ದಿನಗಳು ಪ್ರಾರಂಭ ಆಗ್ತಾ ಇದೆ. ಅದೇ ಸಮಯದಲ್ಲಿ ಸಿಲುಕಿಕೊಂಡ ಹಣವನ್ನು ವಾಪಸ್ ರಿಟರ್ನ್ ಪಡೆಯಬಹುದು. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಕಟಕ ರಾಶಿ. ಮಂಗಳ ಮತ್ತು ಬುಧ ಗ್ರಹಗಳ ಸಂಯೋಗ ಕಟಕ ರಾಶಿಯವರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಯಾಕಂದರೆ ಈ ಸಂಯೋಗ ನಿಮ್ಮ ರಾಶಿಚಕ್ರದ ಸಂತೋಷ ಮತ್ತು ಆಸ್ತಿಯ ಸ್ಥಾನದಲ್ಲಿ ರೂಪುಗೊಳ್ತಾ ಇದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಸೌಕರ್ಯಗಳು ಮತ್ತು ಸೌಲಭ್ಯಗಳು ಹೆಚ್ಚಾಗ್ತವೆ. ಅಲ್ಲದೆ ನೀವು ವಾಹನ ಮತ್ತು ಆಸ್ತಿಯನ್ನು ಖರೀದಿಸ್ತೀರಿ. ರಿಯಲ್ ಎಸ್ಟೇಟ್, ವೈದ್ಯಕೀಯ, ಆಸ್ತಿ ಸಂಬಂಧಿತ ವ್ಯವಹಾರಗಳಲ್ಲಿ ಕೆಲಸ ಮಾಡುವಂತಹ ಈ ಒಂದು ರಾಶಿಯವರು, ಕಟಕ ರಾಶಿಯವರು ಈ ಸಮಯದಲ್ಲಿ ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ನಿಮ್ಮ ಜೀವನದಲ್ಲಿ ಅನೇಕ ಸಕಾರಾತ್ಮಕ ಬದಲಾವಣೆಗಳು ಕಂಡು ಬರ್ತವೆ. ಮಾನಸಿಕ ಒತ್ತಡದಿಂದ ನಿಮಗೆ ಪರಿಹಾರ ಸಿಗುತ್ತೆ. ಹೊಸ ಆದಾಯದ ಮೂಲಗಳಿಂದ ನಿಮಗೆ ಆರ್ಥಿಕ ಲಾಭಗಳು ಸಿಗ್ತವೆ. ವೈವಾಹಿಕ ಜೀವನ ಸಂತೋಷವಾಗಿರುತ್ತೆ. ನೀವು ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಸಾಧಿಸ್ತೀರಿ. ಹಣವನ್ನು ಉಳಿಸೋದಕ್ಕೆ ನಿಮಗೆ ಹೊಸ ಅವಕಾಶಗಳು ಸಿಗ್ತವೆ. ನಿಮ್ಮ ಆರ್ಥಿಕ ಭಾಗ ಬಲವಾಗಿರುತ್ತೆ. ನೀವು ಆಧ್ಯಾತ್ಮಿಕವಾಗಿ ಬಹಳ ಬಲವಾಗಿರ್ತೀರಿ. ದೀರ್ಘಕಾಲದಿಂದ ಬಾಕಿ ಇರುವ ಕಾರ್ಯಗಳು ಯಶಸ್ವಿಯಾಗ್ತವೆ. ಇನ್ನು ಧನುರಾಶಿ. ಕುಜ ಮತ್ತು ಬುಧನ ಸಂಯೋಗ ಅನ್ನುವಂಥದ್ದು, ಅಂದರೆ ಕುಜ ಅಂದರೆ ಮಂಗಳ, ಮಂಗಳ ಮತ್ತು ಬುಧನ ಸಂಯೋಗ ಅನ್ನುವಂಥದ್ದು ಆದಾಯದ ವಿಷಯದಲ್ಲಿ ನಿಮಗೆ ಶುಭವಾಗಿರುತ್ತೆ. ಯಾಕಂದರೆ ಈ ಸಂಯೋಗ ನಿಮ್ಮ ಸಂಚಾರ ಜಾತಕದ 11ನೇ ಸ್ಥಾನದಲ್ಲಿ ರೂಪುಗೊಳ್ತಾ ಇದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯದಲ್ಲಿ ಅಗಾಧವಾದ ಏರಿಕೆ ಕಂಡುಬರುತ್ತೆ. ಅದೇ ಸಮಯದಲ್ಲಿ ಆಸ್ತಿ ಅಥವಾ ವಾಹನವನ್ನು ಖರೀದಿಸುವ ನಿಮ್ಮ ಬಯಕೆ ಈಡೇರುತ್ತೆ. ನೀವು ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತೀರಿ. ಅಲ್ಲದೆ ನೀವು ಮೊಮ್ಮಗ ಅಥವಾ ಮಗನನ್ನು ಒಂದು ಪಡೆಯುವಂಥ ಸಾಧ್ಯತೆ ಕೂಡ ಇದೆ. ಅಲ್ಲದೆ ನೀವು ಹೂಡಿಕೆಗಳಿಂದ ಉತ್ತಮ ಲಾಭವನ್ನು ಪಡಿತೀರಿ. ಅಲ್ಲದೆ ಹೂಡಿಕೆಗಳಿಂದ ಹಠಾತ್ ಲಾಭ ಉಂಟಾಗುತ್ತೆ. ಇದರಿಂದಾಗಿ ಯುವಕರು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗಿಲ್ಲ. ನೀವು ಹೊಸ ವ್ಯವಹಾರ ಒಪ್ಪಂದಗಳ ಮೇಲೆ ಗಮನ ಹರಿಸಿದರೆ ಉತ್ತಮ ಲಾಭಗಳು ಸಿಗ್ತವೆ. ಕೆಲಸಗಳು ವೇಗವಾಗಿ ನಡೀತವೆ. ಇನ್ನು ತುಲಾರಾಶಿ. ತುಲಾರಾಶಿ ಚಕ್ರದ ಜನರಿಗೆ ಮಂಗಳ ಮತ್ತು ಬುಧನ ಸಂಯೋಗ ಅದೃಷ್ಟದಾಯಕವಾಗಿರುತ್ತೆ. ಯಾಕಂದರೆ ಈ ಸಂಯೋಗ ನಿಮ್ಮ ರಾಶಿಚಕ್ರದ ಲಗ್ನದ ಮನೆಯಲ್ಲಿ ರೂಪುಗೊಳ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವ ಸುಧಾರಿಸುತ್ತೆ. ಅಲ್ಲದೆ ನೀವು ಜನಪ್ರಿಯರಾಗ್ತೀರಿ. ಅಲ್ಲದೆ ನೀವು ಗೌರವವನ್ನು ಕೂಡ ಪಡೆದುಕೊಳ್ತೀರಿ. ನೀವು ಹೊಸ ವ್ಯವಹಾರ ಒಪ್ಪಂದಗಳ ಮೇಲೆ ಗಮನ ಹರಿಸಿದರೆ ತುಲಾರಾಶಿಯವರು ಉತ್ತಮ ಲಾಭಗಳನ್ನು ಪಡೆಯುವುದಕ್ಕೆ ಸಾಧ್ಯವಾಗುತ್ತೆ. ಈ ಸಂದರ್ಭದಲ್ಲಿ ನೀವು ಹೊಸ ವ್ಯವಹಾರ ಒಪ್ಪಂದಗಳ ಗಮನ ಹರಿಸಬಹುದು ಮತ್ತು ಕೆಲಸ ವೇಗವನ್ನು ಪಡೆದುಕೊಳ್ಳುತ್ತೆ. ನೀವು ಕುಟುಂಬ ಸದಸ್ಯರೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿದರೆ ಈ ಸಮಯದಲ್ಲಿ ಅಥವಾ ಜಗಳಗಳಿದ್ದರೆ ಈ ಸಂದರ್ಭದಲ್ಲಿ ಆ ಕುಂದುಕೊರತೆಗಳೆಲ್ಲವೂ ಬಗೆಹರಿಯುತ್ತೆ. ನೀವು ವೃತ್ತಿ ಜೀವನದಲ್ಲಿ ಹೊಸ ಸಾಧನೆಯನ್ನು ಕಾಣ್ತೀರಿ. ಹಣದ ಒಳಹರಿವು ಹೆಚ್ಚಾಗುತ್ತೆ, ವ್ಯವಹಾರ ಬೆಳೆಯುತ್ತೆ, ನಿಮಗೆ ಪೂರ್ವಜರ ಆಸ್ತಿ ಸಿಗುತ್ತೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಪಾರ ಯಶಸ್ಸನ್ನು ಪಡೀತಾರೆ. ನಿಮ್ಮ ವ್ಯಕ್ತಿತ್ವ ಸುಧಾರಿಸುತ್ತೆ. ನೀವು ಧಾರ್ಮಿಕ ಚಟುವಟಿಕೆಗಳಲ್ಲಿ ತುಲಾರಾಶಿಯವರು ಹೆಚ್ಚಾಗಿ ತೊಡಗಿಸಿಕೊಳ್ತೀರಿ, ಉತ್ಸಾಹದಿಂದ ಭಾಗವಹಿಸ್ತೀರಿ. ನಿಮ್ಮ ಸಾಮಾಜಿಕ ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೆಚ್ಚಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.